ಅವರು ವೇದಿಕೆ ಮೇಲೆ ಹೋಗ್ಬೇಕು, ವೇದಿಕೆ ಮೇಲೆ ಹ? ಬರ್ಬೇಕು. ವೇದಿಕೆ ಮೇಲೆ ದಯವಿಟ್ಟು ಯಾರು ಇಲ್ಲಿ ಆಯೋಗ ಜಗದೀಶ್ ಹೊರಗಡೆ ಬರೋ ತನಕ ಮುಂದಿನ ಕುಸ್ತಿ ಮಾಡಿಸಲ್ಲ. ಸರ್, ಜ್ಯೋತಿ ತಗೊಂಡ್ರ? ಓಕೆ. ಗಂಜಾಮಿನ ರಘುಭಟ್ಟ, ರಘುಭಟ್ಟ ಎಲ್ಲಿದ್ಯಾ? ಇಲ್ಲಿ ಬಂದಿದ್ದಲ್ಲ. ನೋಡಿ, ನಮ್ಮ ಕ್ಷೇತ್ರದ ಜನಪ್ರಿಯಗಳನ್ನ ನಮಗೆ ಹೆಚ್ಚು ಗೊತ್ತೈತೋ ಇಲ್ವೋ ಗೊತ್ತಿಲ್ಲ, ಅದ್ಭುತವಾದಂಥ ಓಟುಗಳನ್ನು ಹಾಕೋದ್ ಮೂಲಕ 3 ಬಾರಿಯೂ ಅತಿ ಹೆಚ್ಚು ಓಟುಗಳ ಅಂತರದಲ್ಲಿ ಜಯಶಾಲರಾಗಿ ನಮ್ಮ ಕ್ಷೇತ್ರಕ್ಕೆ ಆರಿಸಿ ಬಂದಂತ ಜನಪ್ರಿಯ ಶಾಸಕರಾದಂಥ ರಮೇಶ್ ಬಾಬು ಬಂಡಿ ಸಿದ್ದೇಗೌಡಣ್ಣನವರು ಈ ಕುಸ್ತಿನ ಹಿಂಗ್ ಮಾಡ್ಸೋ ಅಂತ ಕಳಿಸ್ವಾಡಿ ನಮ್ಮ ನಂಜನಗೂಡಿನಲ್ಲಿ ಜನಪ್ರಿಯತೆ ಪಡೆದಿರೋ ನಮ್ಮ ಆತ್ಮೀಯ ಮಿತ್ರರು ಆದಂಥ ಸಿದ್ದರಾಜು ಅವರು, ಅವರ ಶಿಷ್ಯಂದರಾದಂಥ ನಂಜನಗೂಡಿನ ಸೂರ್ಯಕಾಂತ್, ನಮಗೂ ಆತ್ಮೀಯತೆ ಇರುವಂಥ ಒಂದು ಹುಡುಗ. ಈ ಒಂದು ಕುಸ್ತಿಗೆ, ಈ ದಿನ ಒಂದು ಕುಸ್ತಿ, ಅವರ ಕುಸ್ತಿ ಈ ಒಂದು ಅಖಾಡದಲ್ಲಿ ಒಂದು ಕ್ಷೇತ್ರ ಜೋರಾದ ಚಪ್ಪಾಳೆ ಬರಲಿ. ತುಂಬಾ ಉತ್ತಮವಾದಂತಹ ಕುಸ್ತಿ. ಈ ಒಂದು ಕುಸ್ತಿ ಮಂಡ್ಯದ ಅಮೂಲ್ಯ ಅವರು ಜಯಶಾಲಿ ಆಗಿದ್ದಾರೆ, ಅವರಿಗೆ ಜೋರಾದ ಚಪ್ಪಾಳೆ ಬರಲಿ. ಇರ್ಲಿ, ಇರ್ಲಿ. ಒಂದು ಕಾಲೇಜಿನಲ್ಲೇ ವಿದ್ಯಾಭ್ಯಾಸ ಮಾಡಿ ಈ ಒಂದು ಕಾಲೇಜಿನ ಆಟ ಪಾಠಗಳನ್ನ ನೋಡಿ ಕುಸ್ತಿಗಳನ್ನ ನೋಡಿದಂತ ಬೆಳೆದಂತ ಒಂದು ಏನು ಸಿ ತಿಮ್ಮಯ್ಯ ಅವರು ಅಧಿಕಾರಿಯಾಗಿ ಈ ಒಂದು ಕ್ಷೇತ್ರಕ್ಕೆ ನಮ್ಮನ್ನ ಸ್ಮರಣೆ ಮಾಡ್ಕೊಳ್ಳೋಕೆ ತುಂಬಾ ಇಷ್ಟಪಡ್ತೀನಿ. ಅವರಿಗೆ ದೇವರು ಹೆಚ್ಚಿನ ಶಕ್ತಿ ಕೊಡಲಿ, ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಈ ಚಾಮುಂಡೇಶ್ವರಿ ಅವರ ಕೈಯಲ್ಲಿ ಮಾಡಿಸ್ಲಿ ಅಂತ ಹೇಳಿ ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಇದೇ ಕ್ಷೇತ್ರದವರು ಅನ್ನೋದನ್ನ ಮತ್ತೊಮ್ಮೆ ಹೇಳ್ತೀನಿ.
ನೋಡಿ, ಮುಂದಿನ ಒಂದು ಕುಸ್ತಿ. ನೋಡಿ, ನಮ್ಮ ಜಿಲ್ಲೆಗೆನೆ ಹೆಸರು. ನೋಡಿ, ನಮ್ಮ ಮಂಡ್ಯ ಜಿಲ್ಲೆ. ಕುತ್ಕೋ ಪಂಚ, ಇಲ್ಲಿ ಚೇರ್ ತಗೋ, ಒಂದು ಚೇರ್ ತರಿಸಿ ದಯವಿಟ್ಟು, ದಯಮಾಡಿ. ನೋಡಿ, ಈಗ ಅಖಾಡದ ಮೇಲೆ ಬಂದಿದ್ದಾರೆ. ಕೇವಲ ಈತನಿಗೆ ಈಗ 15 ತುಂಬಿ 16 ವರ್ಷ ಮಾತ್ರ. ಜನಪ್ರಿಯ ಕುಸ್ತಿಪಟು ಪೈಲ್ವಾನ್ ಪಂಚಾಕ್ಷರಿ ಹಾಗೂ ದಿವಂಗತ ನಿಂಗಪ್ಪನವರ ಮೊಮ್ಮಗ, ಪಂಚಾಕ್ಷರಿ ಅವರ ಮಗ ಪೈಲ್ವಾನ್ ಅಪ್ಪಾಜಿ ಅವರು ಮೈಸೂರಿನಲ್ಲಿ ನಡೆದಂತ ಯುವರಾಜ ಪ್ರಶಸ್ತಿಗೆ ಸೆಣಸಾಡಿ ಪ್ರಥಮ ಬಾರಿಗೆ ಗದೆ ಹೊಡೆದು ಪ್ರಶಸ್ತಿ ಪಡೆದಂತ ಅಪ್ಪಾಜಿ ಅವರು ಈ ಒಂದು ವೇದಿಕೆ ಮೇಲೆ ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಬರಲಿ ಈ ಪ್ರತಿಭಾವಂತನಿಗೆ.
Okay madam.
Ganjam ಪೈಲ್ವಾನ್ ರಘುಬಂಟ, ಎಮ್ಮಾವನ ಉಂಡಿ ಪೈಲ್ವಾನ್. ಹಲೋ, ರಮನಹಳ್ಳಿಯ ಪೈಲ್ವಾನ್ ಸಿದ್ದೂರ್ ಅವರ ಮಗ ಅವ್ಯಕ್ತಿ ಕೂಡಲೇ ಸಿದ್ಧರಾಗಿ ಬರಬೇಕು. ಮೈಸೂರಿನ ಹಾಜಿ ನಜೀರ್ ಸಾಹೇಬ್ರುಗಳು ಮುದಾಸಿರ್ ಅವರ ಪಟ್ಟ ಪೈಲ್ವಾನ್ ಮಹಮ್ಮದ್ ಅವೇಸ್, ಮಹಮ್ಮದ್ ಅವೇಸ್ ರೆಡಿ ಆಗಬೇಕು. ಯಾರು ಮಿಸ್? ಹಾಂ, ಕೂಡಲೇ. ಬೆಳಗೊಳದ ಪೈಲ್ವಾನ್ ಮನು, ಮನು, ಬೆಳಗೊಳದ ಪೈಲ್ವಾನ್ ಮನು, ಮನು ಬೆಳಗೊಳ ಬಂದಿದ್ರೆ ಈ ಕೂಡಲೇ ಸಿದ್ಧರಾಗಿ ಬರಬೇಕು. ನೋಡಿ, ಕ್ಯಾತಳಿಯ ಪೈಲ್ವಾನ್ ರಂಜನ್, ಮೈಸೂರಿನ ಶಾಕಿಬ್ ಬೇಗ್ ಬಂದಿದ್ರ? ಶಾಕಿಬ್ ಬೇಗ್, ಶಾಕಿಬ್ ಬೇಗ್ ಈ ಕೂಡಲೇ ಸಿದ್ಧರಾಗಿ ಬರಬೇಕು. ಹಾಗೂ ಬೆಳಗೊಳದ ಪೈಲ್ವಾನ್ ಮನು. ನೋಡಿ, ಈ ದಿನ ಕುಸ್ತಿ ಮಾಡೋ ಪೈಲ್ವಾನ್ರು ಎಲ್ಲರೂ ಸಿದ್ಧರಾಗಿ ಆ ಕಡೆ.
ನೀವು ಇರಿ. ನೋಡಿ, ಮುಂದಿನ ಕುಸ್ತಿ ಪೈಲ್ವಾನರುಗಳ ಆಶೀರ್ವಾದ ಮಾಡಲು ಸಹಾಯಕ ನಿರ್ದೇಶಕರು, ವಾರ್ತಾ ಇಲಾಖೆ, ಮಂಡ್ಯ, ನಿರ್ಮಲಾ ಮೇಡಮ್ನವ್ರನ್ನ. ಕೂಗ್ತಾನೆ ಇದೀವಲ್ಲ, ಹೇಳಿದ್ದೀನಿ, ನಮ್ಮ ಅಖಾಡದ ಮುಂಭಾಗದಲ್ಲಿರೋ ಚೇರ್ ಮೇಲೆ ಪೈಲ್ವಾನ್. ಈ ಒಂದು ಕುಸ್ತಿಗೆ ಚಾಮುಂಡಿ ಇದು ಇಮ್ಮಾವನ ಉಂಡಿ ಪೈಲ್ವಾನ್ ಕಿರಣ್. ಈ ಒಂದು ಕುಸ್ತಿ ಹಲೋ. ರಘು ಬಂಟ ಗಂಜಾಂ, ರಘು ಬಂಟ ಗಂಜಾಂ. ನೋಡಿ, ಈ ಒಂದು ಕುಸ್ತಿಗೆ ಅವರು ಏಕ್ಲಾಂಗ್ನ ಹೊಡೆಯೋಕ್ಕೆ ಒಂದು ಕಾಲಲ್ಲಿ ಅವರ ಆ ಒಂದು ಏನು ರೈಟ್ ಲೆಗ್ಸ್ ಇದೆಯೋ ಅದರ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಲ್ರಾಜರ್ಸ್, ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಆದಂಥ ಮಲ್ರಾಜರ್ಸ್ ಅವರು ಬಂದಿದ್ದಾರೆ.
ಆಗೋಯ್ತು, ಎಷ್ಟ ಇಡಿ ಆಯ್ತು.
ಯಾರು ರೆಡಿ ಇದ್ದಾರೆ?
ಇಡಿ ಸಿಸಿ ಆಯ್ತು, ಇರು ಇರು, ಇಡಿ ಮೇಲ್ ಕಾಲ್ ಮೇಲೆ ಹಾಕ, ಎದೆ ಮೇಲೆ ಹಾಕ, ಕಾಲು ಹಾಕ.
ಹುಣಸೂರು.
ಹಾ, ಟೈಟ್ ಮಾಡು.
ಹುಣಸೂರು ಶಿವು ಯಾರು?
ಕಾಲ್.
ಬರ್ಬೇಕು, ಯಾಕಂದ್ರೆ ಅವರು ಬೇರೆ ಇದಕ್ಕೆ ಹೋಗ್ತಾ ಇದ್ದಾರೆ. ಸರ್, ಈ ಕಡೆ ಬನ್ನಿ. ಇದೀಗ ನಡೆದಂಥ ಒಂದು ಮಹಿಳಾ ಕುಸ್ತಿ ಅತ್ಯಂತ ರೋಚಕತೆಯಿಂದಿತ್ತು.
ಬೆಳವಾಡಿಯ ನವೀನ ಈ ಒಂದು ಕುಸ್ತಿ ಅಖಾಡಕ್ಕೆ ಬಿಡಿಸಿ ಬಿಡಿಸಿ. ಕೆಸ್ತೂರಿನ ಲಾಲಿತ್ಯ ರೆಡಿ ಇದೆಯಾ? ಕೈ ಎತ್ತಿ. ಕುಸ್ತಿ ಮಾಡಿದಂಥ ಜನಪ್ರಿಯ ಕುಸ್ತಿಪಟು ಅಮೃತಣ್ಣ ಮಾಡಿ ಅವರ ಪ್ರತಿಸ್ಪರ್ಧಿ ಅಣ್ಣ ಲೇಟಾಗಿ ಬರ್ತಾರೆ, ಕೊಟ್ಬಿಡೋಣ ಒಬ್ರಿಗೆ ಕೈ. ಜೂನಿಯರ್ ವಿನಯ್ ಮೇಲೋಗಿ, ಮೇಳಾಪುರದ ಜೂನಿಯರ್ ವಿನಯ್, ಜೂನಿಯರ್ ವಿನಯ್ ಮೇಲೋಗಿ, ಜೂನಿಯರ್ ವಿನಯ್. ಹುಣಸೂರಿನ ಪೈಲ್ವಾನ್ ಶಿವು ಹಾಗೂ KRS ಪೈಲ್ವಾನ್ ಯಶವಂತ್ ಸಿದ್ಧರಾಗಿ ಮುಂದಿನ ಕುಸ್ತಿ. ಮಂಜ, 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 ಮಂಜು, ಎಸ್.